ಈ ಬಾರಿಯ ಏರ್ ಶೋನಲ್ಲಿ ಯಲಹಂಕ ಆಗಸದಲ್ಲಿ ಸಾಕಷ್ಟು ಹೆಲಿಕಾಪ್ಟರ್ಗಳು ಹಾಗೆ ವಿಮಾನಗಳು ಚಿತ್ತಾರವನ್ನು ಮೂಡಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಸ್ವದೇಶಿ ನಿರ್ಮಿತ, ಅದರಲ್ಲೂ ಕರ್ನಾಟಕದಲ್ಲಿ ನಿರ್ಮಾಣವಾದ ಹೆಲಿಕಾಪ್ಟರ್ಗಳು ಈಗ ಆಗಸದ ಅಂಗಳದಲ್ಲಿ ಕಮಾಲನ್ನು ಮಾಡಿರುವಂಥದ್ದು. ನಾನೀಗ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಿಂತಿರುವಂತಹ ಮೂರು ಹೆಲಿಕಾಪ್ಟರ್ಗಳೇನಿದೆ, ಇದು ಸ್ವದೇಶಿ ನಿರ್ಮಿತವಾಗಿ ಆಗಿರುವಂತಹ ಹೆಲಿಕಾಪ್ಟರ್ಗಳು. ಅದರಲ್ಲೂ ಪ್ರಮುಖವಾಗಿ ತುಮಕೂರಿನ HAL ನಲ್ಲಿ ನಿರ್ಮಾಣ ಆಗಿರುವಂತಹ ಹೆಲಿಕಾಪ್ಟರ್ಗಳು ಇದು ಈಗ ಆ ಏರ್ ಶೋನ ಪ್ರಮುಖ ಆಕರ್ಷಣೆಯಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಈ ಒಂದು ಹೆಲಿಕಾಪ್ಟರ್ಗಳನ್ನ ಸಿದ್ಧಪಡಿಸೋಕೆ ಸ್ವದೇಶಿ ವಸ್ತುಗಳನ್ನೇ ಬಳಸಿರುವಂಥದ್ದು. ಅಂದ್ರೆ ಎಲ್ಲಾ ಬಿಡಿ ಭಾಗಗಳನ್ನು ಕೂಡ ಸ್ವದೇಶಿಯಾಗಿಯೇ ತಯಾರು ಮಾಡಿರುವಂಥದ್ದು ಇದರ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ಈ ಒಂದು HAL ತಯಾರಿಸಿರುವಂಥ ಈ ಒಂದು ಹೆಲಿಕಾಪ್ಟರ್ಗಳಿಗೆ ಇದೀಗ ಸಾಕಷ್ಟು ಡಿಮ್ಯಾಂಡ್ ಬಂದಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ 12 ಹೆಲಿಕಾಪ್ಟರ್ಗಳು ಬೇಕು ಅಂತ ಕೇಂದ್ರ ಸರ್ಕಾರ ಈಗ HALಗೆ ಡಿಮ್ಯಾಂಡ್ ಅನ್ನು ಇಟ್ಟಿದೆ. ಜೊತೆಗೆ ಈ ಒಂದು ಹೆಲಿಕಾಪ್ಟರ್ಗಳೇನಿದೆ, ಇದನ್ನ 6 ಆರ್ಮಿಯ ಹೆಲಿಕಾಪ್ಟರ್ಗಳು ಹಾಗೆ ರಕ್ಷಣಾ ವಿಭಾಗಕ್ಕೆ 6 ಹೆಲಿಕಾಪ್ಟರ್ಗಳು ಬೇಕು ಅಂತ ಈಗ ಸದ್ಯಕ್ಕೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಇನ್ನು ಗಮನಿಸಬಹುದು, ಪ್ರಮುಖವಾಗಿ ಇದರ ಒಂದು ಗಾತ್ರದಿಂದಾಗಿ ಇದು ಈಗ ಗಮನವನ್ನು ಸೆಳೀತದೆ. ಜೊತೆಗೆ ಆ ಒಂದು ಬೆಟ್ಟ ಗುಡ್ಡ ಪ್ರದೇಶ ಏನಿದೆ, ಪರ್ವತ ಪ್ರದೇಶಗಳೇನಿದೆ, ಅಂತಹ ಜಾಗದಲ್ಲಿ ಕಾರ್ಯಾಚರಣೆಯನ್ನು ಮಾಡುವಾಗ ಈ ರೀತಿಯ ಲೈಟ್ ವೇಟ್ ಹೆಲಿಕಾಪ್ಟರ್ಗಳು ಆರ್ಮಿಗೆ ಯೂಸ್ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಇದೀಗ ಈ ಒಂದು ಸ್ವದೇಶಿ ನಿರ್ಮಿತ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂತಹ ಹೆಲಿಕಾಪ್ಟರ್ಗಳಿಗೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು ನಿಜಕ್ಕೂ ಕೂಡ ಒಂದು ಹೆಮ್ಮೆ ಆಗಿರುವಂಥದ್ದು. ಸದ್ಯ ಈಗ ಚೀತಾ ಹಾಗೆ ಚೇತಕ್ ಹೆಲಿಕಾಪ್ಟರ್ಗಳನ್ನ ಆರ್ಮಿಯಲ್ಲಿ ಬಳಸ್ತಾ ಇದ್ದಾರೆ. ಅದು ಕಠಿಣವಾದಂಥ ಪ್ರದೇಶಗಳೇನಿದೆ, ಜೊತೆಗೆ ಬೆಟ್ಟ ಗುಡ್ಡದಂಥ ಪ್ರದೇಶಗಳೇನಿದೆ, ಅಲ್ಲಿ ಆ ರಕ್ಷಣಾ ಕಾರ್ಯಾಚರಣೆಗೆ ಆ ಒಂದು ಹೆಲಿಕಾಪ್ಟರ್ಗಳನ್ನ ಬಳಸ್ತಾ ಇರುವಂಥದ್ದು. ಆದ್ರೆ ಈಗ ಸ್ವದೇಶಿ ನಿರ್ಮಿತವಾಗಿ ಅದು ತುಮಕೂರಲ್ಲಿ ನಿರ್ಮಾಣ ಆಗಿರುವಂಥ ಈ ಹೆಲಿಕಾಪ್ಟರ್ಗಳನ್ನ ಬಳಸ್ಕೊಳ್ಳೋದಕ್ಕೂ ಕೂಡ ರಕ್ಷಣಾ ಇಲಾಖೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಜೊತೆಗೆ ಈ ಬಾರಿಯ ಒಂದು ಏರ್ ಶೋನಲ್ಲಿ ಈ ಒಂದು ಹೆಲಿಕಾಪ್ಟರ್ಗಳು ಹಾರಾಟವನ್ನು ನಡೆಸುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿರುವಂಥದ್ದು. ಇನ್ನು made in India, make in India ಅಂತ ಏನು ಕಾನ್ಸೆಪ್ಟ್ ಇತ್ತು, ಆ ಒಂದು ಕಾನ್ಸೆಪ್ಟ್ಗೆ ಬಲ ತುಂಬುವ ನಿಟ್ಟಿನಲ್ಲಿ ಈ ಒಂದು ಹೆಲಿಕಾಪ್ಟರ್ಗಳು ಇದೀಗ ಆ ರಾಜ್ಯದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇದೆ. ಸದ್ಯ ಈ ಬಾರಿಯ ಏರ್ ಶೋನಲ್ಲಿ ಈ ಒಂದು ಹೆಲಿಕಾಪ್ಟರ್ಗಳು ಸಾಕಷ್ಟು ಒಂದು ಮನಸೆಳೆಯುವ ಜೊತೆಗೆ ಆ ರಾಜ್ಯದಿಂದ ಪ್ರತಿನಿಧಿಸುವ ಮೂಲಕ ಆ ರಾಜ್ಯದ ಜನರ ಕೀರ್ತಿಯನ್ನು ಕೂಡ ಹೆಚ್ಚಿರುವಂಥದ್ದು. ಒಟ್ಟಿನಲ್ಲಿ ಈ ಬಾರಿಯ ಏರೋ ಇಂಡಿಯಾ 2025ರಲ್ಲಿ ಈ ಒಂದು ಹೆಲಿಕಾಪ್ಟರ್ಗಳೀಗ ಪ್ರಮುಖ ಆಕರ್ಷಣೆಯ ಬಿಂದುವಾಗಿ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಶಾಂತಮೂರ್ತಿ, TV9 Bengaluru.